ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಈ ಶೈಕ್ಷಣಿಕ ವರ್ಷದಲ್ಲಿ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಕೊಪ್ಪಳದ ವತಿಯಿಂದ ಇವತ್ತು ಗಂಗಾವತಿ ತಾಲೂಕಿನ ಸರ್ಕಾರಿ ಮತ್ತು ಅನುದಾನಿತ ಪ್ರೌಢಶಾಲೆಗಳ ಮುಖ್ಯೋಪಾಧ್ಯಾಯರ ಸಭೆ ಕರೆದಿರ್ತಕ್ಕಂಥದ್ದು. ಈ ಸಭೆ ಬಹಳ ಪ್ರಮುಖವಾಗಿರ್ತಕ್ಕಂಥ ಉದ್ದೇಶ ಏನಂತಂದ್ರೆ, ಪ್ರಸ್ತುತ ಶೈಕ್ಷಣಿಕ ವರ್ಷದಲ್ಲಿ ಹತ್ತನೇ ತರಗತಿಯ ಫಲಿತಾಂಶವನ್ನು ಉತ್ತಮಪಡಿಸೋದ್ರ ಜೊತೆಗೆ ಎಂಟು ಮತ್ತು ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೂ ಕೂಡ ಗುಣಮಟ್ಟದ ಕಲಿಕೆಯನ್ನ ಮಾಡಬೇಕಾಗಿತ್ತಂತಂದ್ರೆ ಏನೆಲ್ಲ ಕಾರ್ಯತಂತ್ರಗಳನ್ನ ಅಳವಡಿಸ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಇವತ್ತು ಸಭೆಯಲ್ಲಿ ಚರ್ಚೆಯನ್ನ ಮಾಡಲಿಕ್ಕೆ ಇಟ್ಕೊಂಡಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಆ ಪ್ರೌಢಶಾಲಾ ಮಟ್ಟದಲ್ಲಿ ಬೇಕಾಗಿರ್ತಕ್ಕಂಥ ಕಲಿಕಾ ಫಲಗಳಿರ್ಬೋದು, ಮಕ್ಕಳಲ್ಲಿ ಆಗ್ಬೇಕಾಗಿರ್ತಕ್ಕಂಥ ಕಲಿಕಾ ಸಾಮರ್ಥ್ಯಗಳಿರ್ಬೋದು, ಇವುಗಳ ಬಗ್ಗೆ ವಿಸ್ತೃತವಾಗಿ ಚರ್ಚೆ ಮಾಡೋದ್ರ ಮೂಲಕ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಈ ಶೈಕ್ಷಣಿಕ ವರ್ಷಕ್ಕೆ ಇದಕ್ಕೆ ಪೂರಕವಾಗಿರ್ತಕ್ಕಂಥ ಕಾರ್ಯತಂತ್ರಗಳನ್ನ ಸಿದ್ಧಪಡಿಸ್ಕೊಂಡು ಅನುಷ್ಠಾನ ಮಾಡಬೇಕು ಅನ್ನೋದಕ್ಕೆ ಇವತ್ತು ಸಭೆಯನ್ನ ಕರೆದಿರ್ತಕ್ಕಂಥದ್ದು. ಈ ಸಭೆ ಫಲಶ್ರುತಿ ಮಕ್ಕಳ ಕಲಿಕಾ ಫಲಗಳನ್ನ ಆಧರಿಸಿ ಕಲಿಕೆ ಆಗ್ಬೇಕು ಅಂತಂತ ಅನ್ನೋದು ಬಹಳ ಮುಖ್ಯ ಅಂತಂದು ಈ ನಿಟ್ಟಿನೊಳಗೆ ನಮ್ಮ ಡೈಟಿನ ಪ್ರಾಚಾರ್ಯರು ಜೊತೆಗೆ ಎಲ್ಲ ಆತ್ಮೀಯ ಎಲ್ಲ ನಮ್ಮ ಹಿರಿಯ ಉಪನ್ಯಾಸಕರು ಉಪನ್ಯಾಸಕರು ಎಲ್ಲರೂ ಸೇರ್ಕೊಂಡು ಇವತ್ತು ಈ ಕಾರ್ಯವನ್ನ ಆ ಎಲ್ಲ ತಾಲೂಕುಗಳಲ್ಲಿ ಮಾಡ್ತಿರ್ತಕ್ಕಂಥದ್ದು. ಆದ್ರಿಂದ ಎಲ್ಲ ಪಾಲಕರು ಎಲ್ಲ ಪಾಲಕರಲ್ಲಿ ಜನಪ್ರತಿನಿಧಿಗಳಲ್ಲಿ ಒಂದು ವಿನಂತಿ ಏನಂತಂದ್ರೆ, ದಯವಿಟ್ಟು ನಿಮ್ಮ ಶಾಲೆಗಳನ್ನ ಪ್ರತಿನಿತ್ಯ ಶಾಲೆಗೆ ಬರುವಂತೆ ಮಕ್ಕಳನ್ನ ಕಳಿಸ್ತಕ್ಕಂಥದ್ದು, ಜೊತೆಗೆ ಶಾಲೆಗೆ ಹೋಗಿರ್ತಕ್ಕಂಥ ತಮ್ಮ ಮಕ್ಕಳು ಯಾವ ರೀತಿಯಾಗಿರ್ತಕ್ಕಂಥ ಕಲಿಕೆ ಮಾಡ್ತಿದ್ದಾರೆ ಅನ್ನೋದನ್ನ ನಿಮ್ಮ ಬಿಡುವಿನ ವೇಳೆಯಲ್ಲಿ ಅದನ್ನ ಗಮನಹರಿಸಿ ಶೈಕ್ಷಣಿಕ ಗುಣಮಟ್ಟವನ್ನ ಹೆಚ್ಚಿಸ್ಲಿಕ್ಕೆ ತಾವೆಲ್ಲರೂ ಸಹಕಾರ ಮಾಡಬೇಕು ಅಂತಂತಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. Thank you. ಏನಿಲ್ಲ, ಗಂಗಾವತಿ ಪಂಚಾಯತ್ ಇದು ಗಂಗಾವತಿ ತಾಲೂಕೆ, ನಾವ್ಯಾವ ಫಾರಿನ್ ಮೀಟಿಂಗ್ ಮಾಡ್ತಾ ಇಲ್ಲ. ಈಗ ಸಕ್ರಿಯ ಹೇಳಿದ್ದನ್ನ ಒಂದು ಅರ್ಥ ಒಂದು ಒಂದು ಬಗ್ಗೆ ಸಣ್ಣ ವಿಚಾರಗಳು ಏನಂತಂದ್ರೆ, ಈಗ ಗುಂಪು ಅಧ್ಯಯನ ಅಂತಂತಂದ್ರೆ ನಾನು ಕೆಲವೊಂದಿಷ್ಟು ಶಾಲೆಗೆ ನೋಡೀನಿ, ಎಲ್ಲ ಕಡೆ ಎಲ್ಲ ಕೆಲವೊಂದಿಷ್ಟು ಶಾಲೆಗೆ ನೋಡಿರೋದೇನು, ಗುಂಪು ಅಧ್ಯಯನ ಅಂದ್ರೆ ಗುಂಪು ಮಾಡಿ ಮಕ್ಕಳನ್ನ ಬಿಟ್ಬಿಡೋದು ವಿಜಯ್ ಕುಮಾರ್ ಅಷ್ಟೇನೆ.
ಅಷ್ಟೇ ಸರ್.
ಅವ್ರು ಓದ್ತಾನೋ ಬರೀತಾನೋ ಅದನ್ನ ಸೂಪರ್ವಿಷನ್ ಅನ್ನ ಕರೆಕ್ಟ್ ಆಗಿ ಮಾಡ್ತಾ ಇಲ್ಲ ಅಂತ. ನೀವು ಗುಂಪು ಅಧ್ಯಯನ ಮಾಡೋದು ಕರೆಕ್ಟ್ ಆಗಿ ಸೂಪರ್ವಿಷನ್ ಇರ್ಲಿ, ಮಾನಿಟರಿಂಗ್ ಇರ್ಲಿ, ಒಬ್ಬ ಶಿಕ್ಷಕ ಅವ್ರ ಜೊತೆ ಕೂತ್ಕೊಳ್ಳಿ, ಅಲ್ಲಿ ಏನ್ ಡಿಸ್ಕಷನ್ ಆಗ್ತೈತಿ, ಏನ್ ಓದ್ತಾರ ಅಂತ ಅನ್ನೋದನ್ನ ನೋಡಿ. ನಾವು ಗುಂಪು ಅಧ್ಯಯನ ಅಂತ ಮಕ್ಕಳನ್ನ ಇದು ಮೈದಾನ ಕುಂದಿರಿಸಿ ನಾವು ಕ್ಲಾಸ್ ರೂಮ್ ಒಳಗೆ ಕೂತ್ಕೊಂಡ್ವಿ ಅಂತಂದ್ರ ಮಕ್ಕಳ ಮನಸ್ಸೇ ಮನಸ್ಸು ಅವ್ರು ಗುಂಪು ಅಧ್ಯಯನ ಮಾಡಲ್ಲ. ಯಾರೋ ಒಂದ್ ನಾಲ್ಕು ಮಂದಿ ಇಂಟ್ರೆಸ್ಟ್ ಇದ್ದರೆ ಓದ್ಬೋದು ಅಷ್ಟೇ, ಉಳಿದವರ ಪಾರ್ಟಿಸಿಪೇಟ್ ಮಾಡಲ್ಲ ಸರ್.
ಈ ವರ್ಷ ನಾನು ಈ ವರ್ಷ ಒಂದೂರ ಅರವತ್ತೆಂಟು ಹೌದು ಸರ್.
ಎಷ್ಟು ಮಕ್ಕಳು ಅದಾರ? ಓಕೆ.
ನಾನು ನೀವು ಹೇಳಿದಂಗೆ ನಾವು ಸಾಯಂಕಾಲ ಗುಂಪು ಚಟುವಟಿಕೆ ಮಾಡ್ತಾರೆ, ಎಲ್ಲರೂ ಹಾಳಾಗೋದು ಸರ್. ಗುಂಪು ಅಧ್ಯಯನ ಮಾಡಲ್ಲ ಸರ್. ಅದು ಸ್ಪೆಷಲ್ ಕ್ಲಾಸ್ ಮಾಡೋದು ಸರ್. ಬೆಳಗ್ಗಿನ ಸ್ಪೆಷಲ್ ಕ್ಲಾಸ್ ಮಾಡಬೇಕು. ಇನ್ನೊಂದು ಟೀಚರ್ಸ್ ಏನಂದ್ರೆ, ಯಾವುದೇ ಕಾರಣಕ್ಕೂ ಡೀಪ್ ಹೇಳಕ್ ಹೋಗ್ಬೇಡ್ರಿ. ಅಲ್ಲಿ ಎ ಬಿ ಕ್ಲಾಸ್ ಮಾಡಿಸ್ತಾರೆ. ಎಲ್ಲಿ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಒಂದು ಕ್ಲಾಸ್ ಬೇರೆನೆ, ಸ್ವಲ್ಪ ಅದ್ರಲ್ಲಿ ಜಾಡಿದ ಮಕ್ಕಳು ಕ್ಲಾಸ್ ಬೇರೆನ. ಜಾಡಿದ ಮಕ್ಕಳು ಕ್ಲಾಸ್ ಅಂದ್ರೆ ಡೀಪ್ ಆಗಿ ಹೇಳ್ರಿ. ಬಟ್ ಏನ್ ಮಾಡ್ತಾರೆ ಸರ್ ಇವರು, ಕ್ಲಾಸ್ ಮಿಕ್ಸ್ ಮಾಡಿ ಡೀಪ್ ಆಗಿ ಹೇಳಕ್ ಹೋಗೋದು. ಹಿಂಗೆ ಅಲ್ಲೇ ಮಕ್ಕಳಿಗೆ ತೊಂದರೆ ಆಗ್ತಾವೆ ಸರ್. ಅದಕ್ಕೆ ಏನು ಮಾಡಿ ಸರ್, ಅದನ್ನು ಕಲಿಕೆ ಹಿಂದುಳಿದ ಮಕ್ಕಳು ಕ್ಲಾಸ್ ಬೇರೆ ಮಾಡಿ ಅವ್ರಿಗೆ ಈ ಓನ್ಲಿ ಸರ್ಫೇಸ್ ಲೆವೆಲ್ ಹೇಳ್ಬೇಕು, ಅವ್ರಿಗೆ ಡೀಪ್ ಆಗಿ ಹೇಳಂಗಿಲ್ಲ. ಅಲ್ಲಿ ಏನು ಮಾಡ್ತಾರೆ ಸರ್ ಅವರು, ನಮ್ಮಲ್ಲಿ ಎಲ್ಲ ಒಬ್ಬರೇ ಸೋಷಲ್ ಸೈನ್ಸ್ ಇರೋರು. ಅವ್ರಿಗೆ ಎಷ್ಟು ಟೀಚರ್ ಅನುಭವ ಇಲ್ಲದೇ ಇದ್ರು ಕೂಡ ಕ್ವಾಲಿಫೈಡ್ ಅದಾರ ಅವರು, ಕ್ವಾಲಿಫೈಡ್ ಟೀಚರ್ಸ್ ಅವು.
ಹಾ ಹಾ
ಅವ್ರಿಗೆ ಮಕ್ಕಳಿಗೆ ಹೇಳೇನ್ರಿ, ಯಾವುದೇ ಕಾರಣಕ್ಕೂ ಸಿ ಗ್ರೇಡ್ ಮಕ್ಕಳಿಗೆ ಕ್ಲಾಸ್ ಮಾಡ್ತಾರಲ್ಲ, ಡೀಪ್ ಆಗಿ ಹೇಳಕ್ ಹೋಗ್ಬೇಡ್ರಿ. ಉದಾಹರಣೆಗೆ ಮ್ಯಾಥಮೆಟಿಕ್ಸ್, ಅವ್ರಿಗೆ ಸೂತ್ರ ಗಟ್ಟಿ ಮಾಡಿಸ್ರಿ, ಬೇಸಿಕ್ ನಾಲೆಜ್ ಬರ್ತದೆ ಮಕ್ಕಳಿಗೆ. ಪಾಸಿಂಗ್ ಪ್ಯಾಕೇಜ್ ಇದ್ರೆ ಸರ್, ಯಾವ ಚಾಪ್ಟರ್ ಆದ್ರೂ ಅಷ್ಟೇ ಫ್ಲೋಟಿಂಗ್, ಅಷ್ಟೇ ಸರ್ಫೇಸ್ ಲೆವೆಲ್ ಹೇಳ್ಬೇಕು. ಯಾವುದೇ ಕಾರಣಕ್ಕೂ ಡೀಪ್ ಆಗಿ ಹೇಳ್ತಕ್ಕಂಥಲ್ಲ. ಯಾಕಂದ್ರೆ ಸರ್, ಡೀಪ್ ಆಗಿ ಹೇಳಿದ್ರೆ ಸರ್ ಅವ್ರಿಗೆ ಅರ್ಥ ಆಗಲ್ಲ ಒಂದು, ಸುಮ್ಮನೆ ಅವರು ಎಕ್ಸ್ಟ್ರಾ ವರ್ಕ್ ಆಗತ್ತೆ ಅವ್ರಿಗೆ.
ಅಲ್ಲ, ಈಗ ಸಕ್ರಿ, ಈಗ ಎಜುಕೇಶನ್
ಎರಡು ಕಡೆಯಿಂದ ಆಗಲ್ಲ ಸರ್.
ಅದರಲ್ಲಿ ಹದಿನೆಂಟು ಜನ ಇಡೀ ಕಲಿಕೆಯಲ್ಲಿ ಅತ್ಯಂತ ಹಿಂದುಳಿದಂಥದ್ದು ಸರ್.
ಈ ವರ್ಷಕ್ಕೆ
ಹೌದು ಸರ್, ಈ ವರ್ಷ ಅದರಲ್ಲಿ ಈಗಾಗಲೇ ನಾವು ಗುಂಪು ಅಧ್ಯಯನ ಸ್ಟಾರ್ಟ್ ಮಾಡಿದ್ವಿ ಸರ್. ನೀವು ಹೇಳ್ದಂಗೆ ಪ್ರತಿಯೊಬ್ಬರಿಗೂ ಎಂಟು ಹತ್ತು ಹನ್ನೆರಡು ಹುಡುಗರನ್ನ ಕೊಟ್ಬಿಟ್ಟು ಅವರು ಅವ್ರ ಜೊತೆಗೇನೆ ಇರಬೇಕು. ಆಮೇಲೆ ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಆವತ್ತಿನ ಆ ಗುಂಪು ಅಧ್ಯಯನದಲ್ಲಿ ಏನು ಓದಬೇಕಂತಂದು ಪರ್ಟಿಕ್ಯುಲರ್ ಆಗಿ ಆ ಸಬ್ಜೆಕ್ಟ್ ಕೊಟ್ಟು ಅದ್ರ ಬಗ್ಗೆನೇ ಓದಬೇಕು. ಈಗ ಮ್ಯಾಥ್ಸ್ ಕೊಟ್ವಿ ಅಂದರೆ ಮ್ಯಾಥ್ಸ್ ಯಾವ ಒಂದು ಲೆಕ್ಕಗಳನ್ನು ಕೊಟ್ಟಿರ್ತಾರೆ, ಆ ಲೆಕ್ಕಗಳನ್ನು ಮಾಡ್ತಕ್ಕಂಥ ಒಂದು ಕೆಲಸನೇ ಮಾಡ್ತಕ್ಕಂಥದ್ದು. ಆಮೇಲೆ ಆ ಸಬ್ಜೆಕ್ಟ್ ಟೀಚರ್ ಹತ್ರ ಹೋಗ್ಬಿಟ್ಟು ಅದನ್ನ ವೆರಿಫಿಕೇಷನ್ ಮಾಡ್ತಕ್ಕಂಥದ್ದು ಈ ಥರ ಮಾಡ್ತಾರೆ ಸರ್.
ಹೋದ ವರ್ಷ ರಿಸಲ್ಟ್ ಎಷ್ಟು?
ಐವತ್ತು ಎಂಟಿದೆ ಸರ್, ಹದಿನೆಂಟು ಪೂರ್ಣ ಡಲ್ ಇದೆ ಸರ್.
ಐವತ್ತೆಂಟು. ಅಲ್ಲ ಅಲ್ಲ, ಹೋದ ವರ್ಷ ರಿಸಲ್ಟ್, ಹೋದ ವರ್ಷದ ರಿಸಲ್ಟ್ ಎಷ್ಟು ಪರ್ಸೆಂಟೇಜ್ ಇದೆ
ಸರ್ ಹೋದ ವರ್ಷದ ರಿಸಲ್ಟು ಫಾರ್ಟಿ ಏಯ್ಟ್ ಆಗಿದೆ ಸರ್ ಫಸ್ಟ್ ಎಕ್ಸಾಮ್ದು. ಸೆಕೆಂಡ್ ಎಕ್ಸಾಮ್ದು ಫಾರ್ಟಿ ಪರ್ಸೆಂಟ್ ಆಗಿದೆ ಸರ್.
ಈ ವರ್ಷ?
ನಾ ಬರೋದು ಎಕ್ಸ್ಪೆಕ್ಟ್ ಮಾಡಲ್ಲ ಸರ್ ನಾನು. ಅದು ಯಾಕೆ ಕೊಟ್ಟರು ಸರ್?
ಹಾ ಹಾ ಅಲ್ಲಲ್ಲ, ಅವ್ರದ್ದು ಅವ್ರದ್ದು ಏನೋ ಹಾ ಹಾ ಎಷ್ಟ್ ಅಲ್ಲ ಅಲ್ಲ, ನಿನ್ಗೆ ಅವ್ರಿಗೆ ಕೊಟ್ಟಿಲ್ಲ ಅಂತ ಹೆಂಗ್ ಗೊತ್ತಾಗೈತೆ ಅಂದೆ.
ಎಲ್ಲ ಅರ್ಥ ಆಗೋದು ಎದಕ್ಕೆ ಕೊಟ್ಟರು ಕೊಡೋದು ಯಾಕೆ? ನಾ ಕೇಳಿದಿಲ್ಲ ಸರ್, ಕೊಡ್ರಿ ಅಂತ ಕೇಳಿದಿಲ್ಲ. ಅದು ಶೀಟ್ನಾಗ ಇಲ್ಲ ಇಲ್ಲ ಸರ್, ರಿಸಲ್ಟ್ ಶೀಟ್ನಾಗ ಇಲ್ಲಿ ಕೊಟ್ಟಿಲ್ಲಲ್ಲ.
ಹಾ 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 ಹಂಗೆ.
ರಿಸಲ್ಟ್ ಶೀಟ್ ಕೊಡ್ತಾರೆ ಸರ್, ಅದು ಇಲ್ಲ ಇಲ್ಲ ಯಾಕೆ ಕೊಟ್ಟಿಲ್ಲ ಅವರು? ಕೊಡಬೇಕು, ಅರ್ಧ ಮಕ್ಕಳಿಗೆ ಕೊಟ್ಟು ಅರ್ಧ ಮಕ್ಕಳಿಗೆ ಕೊಡೋಕೆ ಯಾಕೆ? ಇಲ್ಲಿಗೆ ಯಾರು ಕೊಡೋಕೆ ಹೋಗಲ್ಲ, ಅಲ್ಲಿ ಕೊಡಬೇಕು.
ಓಕೆ ಓಕೆ, ಅದು ಇರ್ಲಿ, ಅದು ಅನ್ಯಾಯ.
ಹಿಂಗೆ ನಮ್ಗೆ ಅನ್ಯಾಯ ಸರ್. ಅದಕ್ಕೆ ಕೇಳಿದ್ರೆ ರಿಸಲ್ಟ್ ಡೌನ್ ಆಯ್ತು ಅಂತ
ಅವ್ರದ್ದು ಏನಾದ್ರು ಒಂದು
ಸರ್ ಸರ್ ತಿಳಿ ಸರ್, ತಿಳಿ ಸರ್. ಸರ್ ಐದು ಸರ್ ಐದು ಸಬ್ಜೆಕ್ಟ್ ಪಾಸ್ ಆಗಿ ಒಂದ್ ಸಬ್ಜೆಕ್ಟ್ ಫೇಲ್ ಕೊಟ್ಟಿಲ್ಲ ಅಂತ ಅನ್ಯಾಯ ಆಗಲ್ಲ ಸರ್.
ಸಕ್ರಿ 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 ಸಕ್ರಿ, ಇಲ್ಲಿ ನೋಡಿ ಕೇಳಿ ಈಗ. ಹಾ ಹಾ, ಅದ್ರ ಬಗ್ಗೆ ಚರ್ಚೆ ಬೇಡ ಈಗ ಅದು.
ಬೇಡ ಸರ್, ಬೇಡ, ಕೊಡ್ರಿ, ಬಿಟ್ಬಿಡೋಣ ಸರ್, ಬೇಡ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.